ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಸುವಾರ್ತೆ 19ನೇ ಅಧ್ಯಾಯ 26 ಹಾಗೂ 27ನೆಯ ವಾಕ್ಯಗಳು. ಯೇಸು ತನ್ನ ತಾಯಿಯನ್ನು ಹತ್ತಿರದಲ್ಲಿ ನಿಂತಿದ್ದ ತನ್ನ ಪ್ರೀತಿಯ ಶಿಷ್ಯನನ್ನು ನೋಡಿ ತಾಯಿಗೆ, ಅಮ್ಮ, ಇಗೋ ನಿನ್ನ ಮಗನು ಎಂದು ಹೇಳಿದನು. ತರುವಾಯ ಶಿಷ್ಯನಿಗೆ, ಇಗೋ ನಿನ್ನ ತಾಯಿ ಎಂದು ಹೇಳಿದನು. ಆ ಹೊತ್ತಿನಿಂದ ಆ ಶಿಷ್ಯನು ಆಕೆಯನ್ನು ತನ್ನ ಮನೆಯಲ್ಲೇ ಇರಿಸಿಕೊಂಡನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ತೂಗುವಂತ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಯೇಸು ಕ್ರಿಸ್ತನು ಇಡೀ ಲೋಕದ ಪಾಪ ಪರಿಹಾರಕ್ಕೋಸ್ಕರ ಶಿಲುಬೆಯನ್ನು ಹೊತ್ತು ಅದರಲ್ಲಿ ಜಡಿಯಲ್ಪಟ್ಟು ರಕ್ತವನ್ನು ಸುರಿಸಿ ಪ್ರಾಣವನ್ನು ಕೊಡುವಂತ ಸಮಯದಲ್ಲಿ ಆತನೊಂದು ಕಾರ್ಯವನ್ನ ಮಾಡುತ್ತಾ ಇದ್ದಾನೆ. ಆ ಶಿಲುಬೆಯ ಹತ್ತಿರದಲ್ಲಿ ಇದ್ದಂತ ತನ್ನ ತಾಯಿಯನ್ನು ಹಾಗೆ ತನ್ನ ಪ್ರೀತಿಯ ಶಿಷ್ಯ ಅಂದರೆ ಯೋಹಾನನನ್ನು ಹತ್ತಿರಕ್ಕೆ ಕರೆದು ಮರಿಯಳಿಗೆ, ಅಮ್ಮ, ಇಗೋ ನಿನ್ನ ಮಗನು ಎಂಬುದಾಗಿ ಹೇಳಿ, ಹಾಗೆ ಆ ಶಿಷ್ಯನಿಗೆ ಇಗೋ ನಿನ್ನ ತಾಯಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಯೇಸು ಕ್ರಿಸ್ತನು ಯೋಹಾನನು ಮರಿಯಳನ್ನ ಪರಾಂಬರಿಸಿಕೊಳ್ಳಬೇಕು, ಅವಳನ್ನು ನೋಡಿಕೊಳ್ಳಬೇಕು, ಅವಳ ಜೀವಿತದ ಕೊನೆಯವರೆಗೂ ಅವನೊಬ್ಬ ಮಗನಂತೆ ಇರಬೇಕೆಂಬುದಾಗಿ ಹೇಳಿ ಈ ವಿಷಯವನ್ನ ಮಾಡುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಗಮನಿಸುವಾಗ ಶಿಲುಬೆಯ ಮರಣ ಎಂಬುದಾಗಿ ಹೇಳುವಾಗ ಅದು ದೇವರ ಚಿತ್ತವನ್ನ ನೆರವೇರಿಸುವಂತ ಒಂದು ಕಾರ್ಯವಾಗಿದೆ. ಆ ರೀತಿಯಾಗಿ ಆತನು ಕಾರ್ಯ ಮಾಡುವಾಗ ಕೂಡ ಇಹಲೋಕದಲ್ಲಿ ಇದ್ದಂತ ತನ್ನ ಜವಾಬ್ದಾರಿಗಳನ್ನ ಮರೆತು ಬಿಡದೆ ಅದನ್ನು ನೆರವೇರಿಸಬೇಕಂತ ವಿಧಗಳಲ್ಲಿ ನೆರವೇರಿಸಿ ತಂದೆಯ ಚಿತ್ತವನ್ನು ಕೂಡ ಪರಿಪೂರ್ಣಗೊಳಿಸಿದನು. ಅಂದ್ರೆ ನಿಜವಾದ ಕ್ರೈಸ್ತ ಜೀವಿತದಲ್ಲಿ ನಾವು ಎರಡು ವಿಷಯಗಳನ್ನು ಕೂಡ ತಿಳಿದು ಅದರ ಜವಾಬ್ದಾರಿಗಳನ್ನ ಅರಿತು ಸ್ಪಷ್ಟವಾಗಿ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕೆಲವರು ಪರಲೋಕದ ತಂದೆ ತಮ್ಮ ಜೀವಿತದಲ್ಲಿಟ್ಟಿರುವಂತಹ ಉದ್ದೇಶದ ಆತನ ಚಿತ್ತದ ಕುರಿತಾಗಿ ಯಾವೊಂದು ಯೋಚನೆ ಕೂಡ ಇಲ್ಲದೆ ಎಲ್ಲವೂ ಕೂಡ ಇಹಲೋಕದ ಯೋಚನೆಗಳು, ಹಣ ಸಂಪಾದನೆ, ಪದವಿ, ಮನೆ ಕಟ್ಟುವುದು, ವಸ್ತುಗಳನ್ನು ಖರೀದಿಸುವುದು, ಮಕ್ಕಳ ಭವಿಷ್ಯತ್ ಕಾಲ, ಮಕ್ಕಳ ಓದು, ವಿವಾಹ, ಇಂಥ ಕಾರ್ಯಗಳಲ್ಲೇ ಮುಳುಗಿ ಹೋಗಿ ಆರಾಧನೆ, ಪ್ರಾರ್ಥನೆ ಎಲ್ಲದರಲ್ಲಿ ಕೂಡ ಇವುಗಳಿಗೋಸ್ಕರವೇ ಪ್ರಾರ್ಥಿಸುತ್ತಾ ಇರುತ್ತಾರೆ. ದೇವರ ಚಿತ್ತವೇನು, ದೇವರಿಗಾಗಿ ನಾನು ಏನು ಮಾಡಬೇಕು, ಅದ್ಯಾವುದರಲ್ಲಿ ಕೂಡ ಗಮನವನ್ನೇ ಕೊಡುವುದಿಲ್ಲ. ಇನ್ನೂ ಕೆಲವರು ಇರುತ್ತಾರೆ, ಅವರು ಬರೀ ದೇವರ ಚಿತ್ತ, ದೇವರು ಹೇಳುವುದನ್ನು ಮಾತ್ರ ಮಾಡುತ್ತೇನೆ ಎಂಬುದಾಗಿ ಇಹಲೋಕದಲ್ಲಿ ತಮಗಿರುವಂತಹ ಜವಾಬ್ದಾರಿಗಳನ್ನ ಮರೆತು ಬಿಡುತ್ತಾರೆ. ಈ ರೀತಿಯಾಗಿ ಮಾಡುವಂತ ಇಬ್ಬರೂ ಕೂಡ ದೇವರು ನೇಮಿಸಿರುವಂತಹ ಪರಿಪೂರ್ಣತೆಯನ್ನ ಹೊಂದುವುದಕ್ಕೆ ಸಾಧ್ಯವೇ ಇಲ್ಲ. ಯಾವಾಗಲೂ ಕೂಡ ಒಂದಲ್ಲ ಒಂದು ವಿಷಯಗಳು ಅವರಿಗೆ ತಡೆಯಾಗಿ ನಿಂತು ಇಹಲೋಕದ ಕಾರ್ಯವು ಪರಿಪೂರ್ಣತೆಗೆ ಬರುವುದಿಲ್ಲ, ಪರಲೋಕದ ಕಾರ್ಯವು ಪರಿಪೂರ್ಣತೆಗೆ ಬರುವುದಿಲ್ಲ. ಇದೆರಡನ್ನು ಕೂಡ ಸ್ಪಷ್ಟವಾಗಿ ನಿಭಾಯಿಸುವಂತ ಜವಾಬ್ದಾರಿಯನ್ನು ಅರಿತು ಕಾರ್ಯವನ್ನ ಮಾಡುವಂತ ಸಮಯದಲ್ಲಿಯೇ ದೇವರ ಪರಿಪೂರ್ಣ ಆಶೀರ್ವಾದವು ನಮ್ಮ ಜೀವಿತದಲ್ಲಿ ಉಂಟಾಗುವಂಥದ್ದು. ಹಾಗೆ ದೇವರ ಆಜ್ಞೆಯು ಕೂಡ ಪರಿಪೂರ್ಣವಾಗಿ ನೆರವೇರುವಂಥದ್ದು. ಕಾರಣ ದೇವರ ಎಲ್ಲ ಆಜ್ಞೆಗಳು, ಪ್ರವಾದನೆ ಗ್ರಂಥಗಳ ಆಧಾರ, ಇದೆಲ್ಲವನ್ನು ನಾವು ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ, ಮೊದಲನೆಯದಾಗಿ ನಾವು ದೇವರನ್ನ ಪ್ರೀತಿಸಬೇಕು, ಎರಡನೆಯದಾಗಿ ನಮ್ಮ ನೆರೆಯವರನ್ನು ನಮ್ಮಂತೆಯೇ ಪ್ರೀತಿಸಬೇಕು. ಅಂದರೆ ದೇವರನ್ನ ಪ್ರೀತಿಸಬೇಕು, ಮನುಷ್ಯರನ್ನು ಪ್ರೀತಿಸಬೇಕು, ದೇವರಿಗೋಸ್ಕರವೂ ಕಾರ್ಯ ಮಾಡಬೇಕು, ಮನುಷ್ಯರಿಗೋಸ್ಕರವೂ ಕಾರ್ಯ ಮಾಡಬೇಕು. ಇದೆರಡರ ಜವಾಬ್ದಾರಿಯನ್ನು ನಾವು ಅರಿತವರಾಗಿ ಕಾರ್ಯ ಮಾಡುವಾಗಲೇ ಜೀವಿತದ ಪರಿಪೂರ್ಣತೆಯನ್ನು, ನಮಗಾಗಿ ಇಡಲ್ಪಟ್ಟಿರುವಂಥ ಆ ಶ್ರೇಷ್ಠತೆಯನ್ನು ನಾವು ಹೊಂದುವುದಕ್ಕೆ ಸಾಧ್ಯ. ಇದನ್ನೇ ಒಂದು ಯೋಹಾನದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿರುವಂಥದ್ದು, ಪ್ರಿಯನೇ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದುವ ಪ್ರಕಾರ ಎಲ್ಲ ವಿಷಯಗಳಲ್ಲಿಯೂ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ ಎಂಬುದಾಗಿ. ಅಂದರೆ ಎಲ್ಲ ವಿಷಯಗಳಲ್ಲಿ ಸುಕ್ಷೇಮವಾಗಿರಬೇಕೆಂಬುದೇ ದೇವರ ಆಗ್ರಹ, ದೇವರ ಚಿತ್ತ. ಅದನ್ನು ನಾವು ನೆರವೇರಿಸುವುದಕ್ಕೆ ಯಾವಾಗ ಒಪ್ಪಿಸಿಕೊಡುತ್ತೇವೋ, ಕ್ರಿಸ್ತನ ಮಾದರಿಯನ್ನು ಯಾವಾಗ ಸರಿಯಾಗಿ ಅರ್ಥ ಮಾಡಿಕೊಂಡು ಅದನ್ನು ನೆರವೇರಿಸುತ್ತೇವೋ, ಆಗ ಜೀವಿತವು ಪರಿಪೂರ್ಣಗೊಳ್ಳುತ್ತದೆ. ದೇವರು ಅನುಗ್ರಹಿಸುವಂತಹ ಒಂದು ಸಮಾಧಾನ, ಮನಃಶಾಂತಿ ಹೃದಯಗಳನ್ನು, ಜೀವಿತಗಳನ್ನು, ಕುಟುಂಬಗಳನ್ನು ಆಳ್ವಿಕೆ ಮಾಡುತ್ತದೆ. ಅಂತಹ ಒಂದು ಜೀವಿತವನ್ನ, ಅಂತಹ ಒಂದು ಕುಟುಂಬವನ್ನು ನಾವು ನಡೆಸುವುದಕ್ಕಾಗುವಂತೆ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ತೂಗುವಾಗ ಪರಲೋಕದ ತನ್ನ ತಂದೆಯ ಚಿತ್ತವನ್ನ ನೆರವೇರಿಸುವವನಾಗಿ ಕಾರ್ಯಗಳನ್ನು ಮಾಡುತ್ತಾ ಇದ್ದನು. ಆದರೆ ಅದರ ಮಧ್ಯದಲ್ಲಿ ಇಹಲೋಕದ ತನ್ನ ಜವಾಬ್ದಾರಿಯನ್ನು ಕೂಡ ಅರಿತು ತನ್ನ ತಾಯಿಯನ್ನ ಯೋಹಾನನ ಜವಾಬ್ದಾರಿಗೆ ಒಪ್ಪಿಸಿ ಕಾರ್ಯಗಳನ್ನು ಮಾಡಿದ ಹಾಗೆ ಈ ದಿವಸಗಳಲ್ಲಿ ಕರ್ತನೆ, ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಪ್ರತಿಯೊಂದೊಂದರಲ್ಲೂ ಪರಲೋಕದ ತಂದೆ ನಿನ್ನ ಚಿತ್ತವನ್ನ ನೆರವೇರಿಸುವುದಕ್ಕೂ, ಇಹಲೋಕದಲ್ಲಿ ಕೂಡ ಅಪ್ಪ ನಮ್ಮ ಜವಾಬ್ದಾರಿಗಳನ್ನು ಪರಿಪೂರ್ಣವಾಗಿ ನೆರವೇರಿಸುವುದಕ್ಕೂ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಇದೆರಡನ್ನೂ ಕೂಡ ಅಪ್ಪ ಸರಿಯಾಗಿ ಮಾಡುವಾಗಲೇ ಒಂದು ಸಂಪೂರ್ಣವಾದಂಥ ಜೀವಿತವನ್ನ, ಸಂಪೂರ್ಣವಾದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು, ವಾಗ್ದಾನದ ಪರಿಪೂರ್ಣತೆಯನ್ನು ಅನುಭವಿಸಬಹುದು ಎಂಬುದನ್ನು ಒಬ್ಬೊಬ್ಬರಿಗೂ ತಿಳಿಸಿದಕ್ಕಾಗಿ ಸ್ತೋತ್ರ. ಅದಕ್ಕನುಗುಣವಾಗಿ ಈ ದಿವಸ ಮೊದಲುಗೊಂಡೆ ಕಾರ್ಯಗಳು ನಡೆಯಲಿ, ತಡೆಗಳು ನೀಗಲಿ, ಯೇಸುವಿನ ನಾಮದಲ್ಲಿ ವಿಷಯಗಳಲ್ಲಿ ಬದಲಾವಣೆಗಳು, ಆಶೀರ್ವಾದಗಳು ಉಂಟಾಗಲಿ. ತಂದೆಯ ಮಹಿಮೆ ಅಪ್ಪ, ವಿಶೇಷ ಆರೋಗ್ಯವನ್ನು, ಬಲವನ್ನು, ಕೃಪೆಯನ್ನು ಅನುಗ್ರಹಿಸು. ನಿನ್ನ ಮಕ್ಕಳ ಸಂಗಡ ಇದ್ದು ಅಪ್ಪ ವಿಶೇಷವಾಗಿ ಆಶೀರ್ವದಿಸಿ ಮಾನಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಕ್ಕೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಯನ್ನು ಮಾನವನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.